ಸರ್ಕಾರ ಕೊಟ್ಟು ಒಂದು ಕೋಟಿ ಮಿಷನ್ಗೆ ಅರುವತ್ತು ಲಕ್ಷ ನೀವು ಕಟ್ಟಿ ನಲವತ್ತು ಲಕ್ಷ ಎರಡು ವರ್ಷದಲ್ಲಿ ನಿಮಗೆ ಫ್ರೀ ಆಗುತ್ತೆ. ನೀವು ಬಾಡಿಗೆ ಕೊಟ್ಕೊಂಡು ನಿಮ್ಮ ದುಡ್ಡು ಬರುತ್ತೆ ಅಂಥದ್ದು. ಅದು ಬಿಟ್ಟು ಟ್ರ್ಯಾಕ್ಟ್ರ್ ಇರ್ಬೋದು, ಟ್ರಿಲ್ಲರ್ ಇರ್ಬೋದು, ಎಲ್ಲ ಥರದ ಉಪಯೋಗ ಆ ಥರದ್ದೆಲ್ಲ ಇವತ್ತು ಧರ್ಮಸ್ಥಳದ ಅನೇಕ ಜಿಲ್ಲೆಗಳಲ್ಲಿ ಟ್ರಸ್ಟ್ ಮೂಲಕ ನಿಮ್ಮ ಬಾಡಿಗೆ ಕೊಡ್ತಾರೆ. ಈ ಥರದ್ದೆಲ್ಲನೂ ಧರ್ಮಸ್ಥಳದ ಭಾಳ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಾರೆ. ಮೊನ್ನೆ ತಾನೇ ಎಲ್ಲೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆಗಿದೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಹೆಗ್ಡೆಯವರು ಸಹ ಅದನ್ನೆಲ್ಲ ಸರಿಪಡಿಸೋಂಥ ಕೆಲಸವನ್ನು ತಗೊಂಡಿದ್ದಾರೆ. ಟ್ರಸ್ಟ್ನವರು ಸಹ ಭಾಳ ಎಚ್ಚರಿಕೆಯಿಂದ ಸೊ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ಧರ್ಮಸ್ಥಳ ಸಂಸ್ಥೆಗೆ ಕಳಂಕ ಬರ್ದಂಗೆ ನೋಡ್ಕೋಬೇಕು ಅಂದರೆ ಟ್ರಸ್ಟ್ನವ್ರ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಅದರಿಂದ ನೀವು ಸಹ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ. ಹಾಗಾಗಿ ಈ ಒಂದು ಅದ್ರ ಜೊತೆಗೆ ಮುಖ್ಯವಾಗಿ ಈ ದುಶ್ಚಟ ಅಂತ ಏನು ಹೇಳ್ತೀವಿ, ಪಾನಮುಕ್ತ, ಇದು ಭಾಳ ವರ್ಷದಿಂದ ಮಾಡ್ತಾಯಿದ್ದೀರಾ. ಇದು ಅತ್ಯಂತ ಗ್ರಾಮೀಣ ಪ್ರದೇಶದಲ್ಲಿ ಉಪಯೋಗ ಆಗುತ್ತೆ. ಈ ಕಾರ್ಯಕ್ರಮ ಇಡೀ ಕುಟುಂಬನೇ ಹಾಳಾಗುವಂಥ ಒಂದು ವ್ಯವಸ್ಥೆಯಲ್ಲಿ ಇದನ್ನು ನೀವು ವರ್ಷಕ್ಕೊಂದಷ್ಟು ಜನನ ಸರಿಪಡಿಸುವಂಥ ಕೆಲಸ ಮಾಡಿದ್ರೆ ಆ ಕುಟುಂಬದ ಹೆಣ್ಮಕ್ಳು, ಅವರ ಮಕ್ಕಳು, ಕುಟುಂಬ ನೆಮ್ಮದಿನಲ್ಲಿ ಬದುಕಲಿಕ್ಕೆ ಅನುಕೂಲ ಆಗುತ್ತೆ. ಇದು ಭಾಳ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಈ ಟ್ರಸ್ಟಿನ ಮೂಲಕ ಮಾಡ್ತಾಯಿದ್ದೀರಾ. ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಭಾಳ ಯಶಸ್ವಿಯಾಗಿ ಇದನ್ನೆಲ್ಲ ಮಾಡಿ ನಿಮ್ಮ ಸಂಘಕ್ಕೆ ಏನು ಬೇಕೋ ಪೂರಕವಾಗಿ ನಾವೆಲ್ಲರೂ ಸಹಕಾರ ಮಾಡ್ತೀವಿ.
ನೀವು ಉತ್ತಮವಾದ ಸಂಸ್ಕಾರವಂತರಾದ ನೆಮ್ಮದಿಯ ಬದುಕನ್ನು ಬದುಕಿರ್ತಕ್ಕಂಥದ್ದು ಒಂದು ಮಾರ್ಗದರ್ಶನ ಕೊಡುವ ಬಹಳ ಸಾರ್ಥಕ ಕೆಲಸ ಮಾಡ್ತಾ ಇದೆ. ಬಹುಶಃ ಜಗತ್ತಿನಲ್ಲಿ ಕುಟುಂಬಗಳ ಪರಿವರ್ತನೆಗಾಗಿ ಈ ಥರದ ಒಂದು ಆಲೋಚನೆ ಇಟ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ನಾನು ನೋಡಿಲ್ಲ. ಕೇವಲ ಹಣನೇ ಗಳಿಸೋದು. ಇವತ್ತು ನೋಡ್ತಾ ಇದ್ದೀರಿ, ಹಣವೇ ಎಲ್ಲವೂ ನಿರ್ಧಾರಕ ಅಂಶ. ದುಡ್ಡೊಂದಿಟ್ಬಿಟ್ರೆ ಏನೆಲ್ಲ ಮಾಡುತ್ತೆ ಕಣ, ದುಡ್ಡು ದುಡಿ ದುಡ್ಡು ದುಡಿ ಹೆಂಗಾರ ದುಡ್ಡು, ಈ ಥರದ ಮನಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ದುರ್ದಿನಗಳಲ್ಲಿ ಕುಟುಂಬದಲ್ಲಿ ಮೌಲ್ಯಗಳನ್ನು ಎಲ್ಲಿ ಹುಡುಕೋಕೆ ಸಾಧ್ಯ?
ಇವತ್ತು ಹುಟ್ಟುವ ಮಗುವಿನಿಂದ ಇವತ್ತು ಸಾಯುವ ವಯಸ್ಸು ವಯೋವೃದ್ಧರಿಗೂ ಗಾಂಧೀಜಿಯ ಬಗ್ಗೆ ಗೊತ್ತಿದೆ. ಗಾಂಧೀಜಿಯ ಸತ್ಯ, ಅಹಿಂಸೆ ಮತ್ತು ಆ ನೀತಿಯ ಮಾರ್ಗಗಳು ಏನು? ಅವರು ಸಾವಿರದ ಒಂಬೈನೂರ ಹದಿನೈದು ಹದಿನೆಂಟರಲ್ಲಿ ನನ್ಗಿಂತ ಚೆನ್ನಾಗಿ ಇವತ್ತು ಏನ್ ಮಾತಾಡಿದ್ರು ತಪ್ಪಾದ್ರೂ ನಮಗೆ ತಿದ್ದಲಿಕ್ಕೆ ಜನ ಇದ್ದಾರೆ. ಗಾಂಧಿ ಭವನದ ಕಾರ್ಯದರ್ಶಿಯಾಗಿದ್ದುಕೊಂಡು ನಿರ್ದೇಶಕರಾಗಿದ್ದವರು ಇದ್ದಾರೆ. ಅವರು ಸಾರೀತಿಯಾಗಿ ಒಂದು ಪುಸ್ತಕವನ್ನು, ಸಾವಿರಾರು ಪುಸ್ತಕವನ್ನು ಬರೆದಿದ್ದಾರೆ, ನಿರ್ವಹಣೆ ಮಾಡ್ತಾರೆ. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಅವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದು ಭಾರತದಾದ್ಯಂತ ಪರ್ಯಟನೆ ಮಾಡಿ ಭಾರತ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂತೇಳಿ ಚಿಂತನೆ ಮಾಡಿದರು.
ಮತೀಯ ಐಕ್ಯತೆ. ಧರ್ಮಸ್ಥಳಕ್ಕೆ ಹೋದ್ರೆ ವರ್ಷ ಪ್ರತಿ ಅದ್ದೂರಿಯ ಸರ್ವಧರ್ಮ ಸಮ್ಮೇಳನ ಅವರು ಮಾಡ್ತಾರೆ. ಎಲ್ಲ ಸ್ವಸಹಾಯ ಸಂಘದಲ್ಲಿ ಎಲ್ಲಾ ಜಾತಿಯ ಜನರಿದ್ದಾರೆ. ಭಾರತದಲ್ಲಿ ಐದು ಸಾವಿರ ಜಾತಿ, ಏಳುವರೆ ಸಾವಿರ ಉಪಜಾತಿ ಇದೆಯಂತೆ. ಆ ಎಲ್ಲಾ ಜಾತಿ ಧರ್ಮದ ಜನರು ನಮ್ಮ ಸ್ವಸಹಾಯ ಸಂಘದಲ್ಲಿದ್ದಾರೆ. ಎಲ್ಲಾ ಜಾತಿ ಧರ್ಮದ ಜನರು ಕಾರ್ಯಕರ್ತರಾಗಿದ್ದಾರೆ. ಅದರಲ್ಲೂ ಹೆಚ್ಚು ಮಹಿಳೆಯರೇ, ಸುಮಾರು ಏಯ್ಟಿ ಪರ್ಸೆಂಟ್ ಮಹಿಳೆಯರು ಇವತ್ತು ಸಶಕ್ತೀಕರಣ ಆಗಲಿಕ್ಕೆ ಈ ಗ್ರಾಮಾಭಿವೃದ್ಧಿ ಕಾರಣ ಆಗಿದೆ. ಒಂದನೇದು ಮತೀಯ ಐಕ್ಯತೆ, ಎರಡನೇದು ಅಸ್ಪೃಶ್ಯತೆ ನಿವಾರಣೆ. ನಮ್ಮಲ್ಲಿ ಎಲ್ಲಿದೆ ಅಸ್ಪೃಶ್ಯತೆ? ಮೂರನೇದೇ ಅವರು ಹೇಳಿದ್ದು ಪಾನ ನಿರೋಧ, ಪ್ರೊಹಿಬಿಷನ್. ಈ ಒಂದು ವಿಚಾರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪೂಜ್ಯರು ಜನಜಾಗೃತಿ ವೇದಿಕೆಯನ್ನು ಪ್ರಾರಂಭಿಸಿದರು.